ಸೆಕ್ಸ್ ದೋಖಾ. ಇನ್ನು ಏನೇನು ಸ್ಟೋರಿ ಕೇಳಬೇಕು, ಏನೇನು ನೋಡಬೇಕು, ನಾವು ಏನೇನು ಓದಬೇಕು, ದೇವರೇ ಬಲ್ಲ.
ಎದ್ಬೇಕು.
DJ Halli inspector very very handsome guy ಹಿಂಗೆ ಮಾಡ್ತಾರಾ ಅಂತ ಎಲ್ಲರೂ ಕೂಡ ಒಂದಷ್ಟು ಅನುಮಾನ ಈಗ ಶುರುವಾಗ್ಬಿಟ್ಟಿದೆ.
S. ಹ್ಮ್ ಹ್ಮ್ ಹ್ಮ್
ಇದು ನಿಜನಾ ಸುಳ್ಳ, ನಿಜನಾ ಸುಳ್ಳ, ನಿಜನಾ ಸುಳ್ಳ ಅನ್ನೋಷ್ಟರೊಳಗಡೆ ಅಣ್ಣ ಅಮಾನತು ಆಯ್ತಾ?
ಹ್ಮ್ ಎಸ್.
ಎಸ್, ಅದರದ್ದು ಮದುವೆಯಾಗೋದಾಗಿ ನಂಬಿಸಿ ಯುವತಿಗೆ ವಂಚನೆ.
ಹ್ಮ್.
ಡಿಜೆಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ಮೇಲೆ ವಂಚನೆಯ ಆರೋಪ, ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಅಂತ ಆರೋಪ ಕೊಟ್ಟಿದ್ಲು. ಸಂತ್ರಸ್ತೆ ಕೊಟ್ಲು ದೂರು, ಇನ್ಸ್ಪೆಕ್ಟರ್ ಮೇಲೆ ಬಿತ್ತು FIR. ಕರ್ತವ್ಯ ಲೋಪ ಆರೋಪದಡಿ ಪ್ರಕಾಶ್ ರಾಥೋಡ್ ಅಮಾನತಾಗಿದ್ದಾರೆ. ಇವತ್ತು ಅಮಾನತಾಗೋದ್ರು. ಇದು ರೆಬೆಲ್ ಟಿವಿಯ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಇದು ರೆಬೆಲ್ ಟಿವಿಯ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು.
DJHalli Inspector Sunil ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ಸ್ಪೆಕ್ಟರ್ ಸುನೀಲ್ ಹಾಗೆ ASI ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣ ದಾಖಲಾಗ್ತಾ ಇದ್ದಾಗೆ ಗೋವಿಂದಪುರ ಠಾಣೆಯಲ್ಲಿ ಇಬ್ಬರ ವಿರುದ್ಧ ಒಂದ್ ಕಡೆ ಕೇಸ್ ದಾಖಲಾಗುತ್ತೆ. ಈ ಕೇಸ್ ದಾಖಲಾದಂತಹ ಸಂದರ್ಭದಲ್ಲಿ ಗಮನಿಸ್ತಾ ಹೋದಾಗ ಅತ್ಯಾಚಾರದ ಆರೋಪದ ಅಡಿಯಲ್ಲಿ ಸದ್ಯ ಇಬ್ಬರೂ ಕೂಡ ಒಂದ್ ಕಡೆ ಸಸ್ಪೆಂಡ್ ಆಗ್ಬಿಟ್ರು. ನೋಡಿ, ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಒಂದ್ ಕಡೆ ಸ್ಪಷ್ಟನೆ ಕೊಟ್ಟರು, ಪೊಲೀಸ್ ಇಲಾಖೆಗೆ ಒಂದ್ ಕಡೆ ಅವಮಾನ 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 ಅನ್ನುವಂಥ ರೀತಿಯಾಗಿ ಪೊಲೀಸ್ ಇಲಾಖೆ ಮೇಲೆ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಒಂದ್ ಕಡೆ ಕಳಂಕ ಬಂದ್ಬಿಡ್ತಪ್ಪ, ಇಂಥ ಕಳಂಕವನ್ನ ಹೆಂಗ್ ಕಳಿಸ್ತಾರೆ ಅಂತ ಒಂದ್ ಕಡೆ ಅನುಮಾನ. ಸೊ ಎಲ್ಲವೂ ಕೂಡ ಒಂದ್ ರೀತಿ ಗಮನಿಸ್ತಾ ಹೋದಾಗ ಏನಾಗ್ತಾ ಇದೆ ಹಾಗಾದ್ರೆ ಪೊಲೀಸ್ ಇಲಾಖೆಯಲ್ಲಿ ಅನ್ನುವಂಥ ಒಂದು ಪ್ರಶ್ನೆ. ಸೊ ನೋಡಿ, ಈಗ ಇದು ರೆಬಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ನಿರಂತರವಾಗಿ ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸುವಂತ ಕೆಲಸವನ್ನ ಮಾಡ್ತೀವಿ. ಯಾವಾಗ ಅತ್ಯಾಚಾರ ಆರೋಪದಡಿಯಲ್ಲಿ ಒಂದು ಕಡೆ ಕೇಸ್ ದಾಖಲಾಗುತ್ತೆ, ಒಂದು ಕಡೆ ಸಂತ್ರಸ್ತೆಗೆ ಅನ್ಯಾಯ ಆಗುತ್ತೆ, ಆ ಅನ್ಯಾಯದ ಆದಂತ ಸಂದರ್ಭದಲ್ಲಿ ಸಹಜವಾಗಿ ರೆಬಲ್ ಟಿವಿ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತು. ಈಗ
ಎಸ್, ರೆಬೆಲ್ ಟಿವಿಯಲ್ಲಿ ಈ ಲವ್ವಿ ಡವ್ವಿ ಪೊಲೀಸಪ್ಪನ ಲವ್ವಿ ಡವ್ವಿ ಮಾಹಿತಿಯನ್ನ ಆಕ್ಚುಲ್ ಆಗಿ ಏನು ಅನ್ನೋದು ಈಗ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಿದೆ. ಪೊಲೀಸಪ್ಪ ಅಮಾನತಾಗಿದ್ದಾನೆ. ಆದರೆ ನಂದೊಂದು ಆ್ಯಂಗಲ್ ಇದೆ, ನಿಜಾನಾ ಇದು, ಇದೆಲ್ಲ ಆಗ್ಲಿಕ್ಕೆ ಸಾಧ್ಯನಾ ಅಂತ ನಿಮ್ಮ ಮನದಲ್ಲಿ ಒಂದಷ್ಟು ಕ್ವಶನ್ಸ್ ಉಳ್ಕೊಂಡಿರ್ತಾವಲ್ಲ, ಅದಕ್ಕೊಂದಷ್ಟು ಎಕ್ಸ್ಪ್ಲನೇಷನ್ ಅನ್ನು ನಾನೀಗ ಕೊಡ್ತಾ ಹೋಗ್ತೀನಿ. ಕೊನೆ ತನಕ ನೋಡಿ, ನಿಮಗೆಲ್ಲ ಅರ್ಥ ಆಗುತ್ತೆ ಯಾವುದು ಸರಿ ಯಾವ್ದು ತಪ್ಪು ಅಂತ. ನೀವು ಬೇಕಾದರೆ ಕಮೆಂಟ್ ಮಾಡ್ತಾ ಹೋಗಿ.
ಯಾವುದೇ ವ್ಯಕ್ತಿ ಆಗಿರಲಿ, ಪೊಲೀಸ್ ಆಗಿರಲಿ, ಡಾಕ್ಟರ್ ಆಗಿರಲಿ, ಅಥವಾ ರಾಜಕಾರಣಿ ಆಗಿರಲಿ, ಅಥವಾ ನಟನಾಗಿರಲಿ, ಅಥವಾ ಯಾವುದೇ ಪ್ರಭಾವಿ ವ್ಯಕ್ತಿ ಆಗಿರಲಿ, ಅಥವಾ ಸಾಮಾನ್ಯ ವ್ಯಕ್ತಿ ಆಗಿರಲಿ, ಅದು ಯಾರೇ ಆಗಿರಲಿ, ನೀವು ಯಾವುದೇ ಒಂದು ತಪ್ಪು ಮಾಡುವ ಮುನ್ನ ಆ ತಪ್ಪಿನ ಒಂದು ಆಯಕಟ್ಟು ಅಂತ ಇರುತ್ತೆ, ಅಂದರೆ ಚೌಕಟ್ಟು ಅಂತ ಇರುತ್ತೆ. ಆ ಚೌಕಟ್ಟೊಳಗಡೆ ನೀವು ಎಂಟ್ರಿ ಕೊಟ್ಟಾಗ ಮಾತ್ರ ಅದರೊಳಗಡೆ ನೀವು ಬೀಳ್ತೀರಿ ಅನ್ನೋದು ಸತ್ಯನಾ? ಸತ್ಯ ಅನ್ಸಿದ್ರೆ ಕಮೆಂಟ್ ಮಾಡಿ. ನಾನು ಏನು ಹೇಳ್ತಾ ಇದ್ದೀನಿ ನಿಮ್ಗೆ ಇನ್ನೂ ಅರ್ಥ ಆಗೋ ಥರ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಒಂದು ಟ್ರಾಪ್ ಅಂತ ಇರುತ್ತೆ, ನಿಮ್ಮನ್ನ ಯಾರೋ ತಪ್ಪಿಗೆ ಸಿಕ್ಕಾಕ್ಸ್ಲಿಕ್ಕೆ ನೋಡ್ತಾ ಇದ್ದಾರೆ ಅಂತ ಅದೊಂದು ಜಾಲ. ಆ ಜಾಲದ ಒಳಗಡೆ ನೀವು ಎಂಟ್ರಿ ಕೊಟ್ರಿ ಅಂತಂದ್ರೆ ನಿಮ್ಮ ಕತೆ ಮುಗೀತು ಅಂತ, ಅಂದ್ರೆ ನೀವು ತಪ್ಪು ಮಾಡಿಬಿಟ್ರಿ ಅಂತ, ಆಲ್ರೆಡಿ ತಪ್ಪಾಗುತ್ತೆ ಅಂತ ಅರ್ಥ, ಅಲ್ಲಿಗೆ ತಪ್ಪು ಮಾಡೇ ಮಾಡ್ತೀರಾ ಅಂತ ಅರ್ಥ. ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಿಮಗೆ. ನನ್ನನ್ನು ಒಂದಷ್ಟು ಕೇಳಿದ್ರು, ಆ ವ್ಯಕ್ತಿಗೆ ಸಂಬಂಧಪಟ್ಟಂಥ ಸಂಬಂಧಿಕರೇ ಅಂತಲೇ ಇಟ್ಕೊಳ್ಳಿ, ಪರವಾಗಿಲ್ಲ. ಅವ್ರು ಕೇಳಿದ್ರು, ಇಲ್ಲ ಇಲ್ಲ ಸುನಿಲ್ ಅನ್ನೋ ಈ ಇನ್ಸ್ಪೆಕ್ಟರ್ ಇದಾರಲ್ಲ, ಈ ಸುನಿಲ್, ಇಲ್ಲ ಇಲ್ಲ ಅವ್ರು ಹಂಗೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವ್ರು ಆ್ಯಕ್ಚುಲಿ ಮ್ಯಾರಿಡು, ಅವರು ಲವ್ ಮಾಡಿ ಮನೇಲಿ ಕಷ್ಟಪಟ್ಟು ರಿಸ್ಕ್ ತಗೊಂಡು ಲವ್ ಮಾಡಿ ಒಂದು ಹುಡುಗಿನ ರಿಸ್ಕ್ ತಗೊಂಡು ಆಕೆಯನ್ನು ಒಪ್ಪಿಸಿ, ಆಕೆ ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗಿದ್ದು. ಅಷ್ಟೆಲ್ಲ ಕಷ್ಟಪಟ್ಟು ರಿಸ್ಕ್ ತಗೊಂಡು ಮದುವೆ ಆದಂಥ ಸುನಿಲ್ ಆ ರೀತಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಹತ್ರ ಯಾರೋ ಹೇಳಿದ್ರು. ಹೌದಾ, ಇರ್ಬೋದು, ಹೇಳಲಿಕ್ಕಾಗಲ್ಲ. ಮತ್ತೆ ಇನ್ನೊಂದು ಹೇಳಿದ್ರು, ಇಲ್ಲ ಇದು ಷಡ್ಯಂತ್ರ, ಇದು ಹನಿ ಟ್ರ್ಯಾಪ್ ನಡೆದಿದೆ, ಆಕೆ ಆತನ ಮೇಲೆ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ ಅಂದ್ರು. ಹೌದಾ, ಸರಿಯಪ್ಪ, ಹನಿ ಟ್ರ್ಯಾಪ್ ಮಾಡಿದ್ರ? ನಾನು ಅವಾಗ ಒಂದು ಪಾಯಿಂಟ್ ಇಟ್ಟೆ. ಯಾವುದೇ ಒಬ್ಬ ವ್ಯಕ್ತಿಯನ್ನ ಒಂದು ಹುಡುಗಿ, ಯಾವುದೇ ಒಬ್ಬ ಯುವಕನನ್ನ ಒಂದು ಯುವತಿ, ಅಥವಾ ಯಾವುದೇ ಯುವತಿಯನ್ನ ಒಬ್ಬ ಯುವಕ ಹನಿ ಟ್ರ್ಯಾಪ್ಗೆ ಒಳಪಡಿಸ್ಬೇಕು ಅಂದ್ರೆ ಫಸ್ಟ್ ಆತ ಅಥವಾ ಆಕೆ ಆತನನ್ನ ಆಕೆ, ಆತನನ್ನ ಆತ ಈಕೆಯನ್ನ ಕಾಂಟ್ಯಾಕ್ಟ್ ಮಾಡಲೇಬೇಕು. Yes or no? Contact ಮಾಡಿದಾಗ ಮೊದಲಿಗೆ ಒಂದು ಮೆಸೇಜ್ ಅಂತ ಶುರುವಾಗುತ್ತೆ. ಆ ಮೆಸೇಜ್ ಫ್ಲರ್ಟ್ ಆಗಿ ಬದಲಾಗುತ್ತೆ. ಆ ಫ್ಲರ್ಟ್ ಹೋಗ್ತಾ ಹೋಗ್ತಾ ಲವ್ ಥರ ಟರ್ನ್ ಆಗುತ್ತೆ. ಆ ಲವ್ ಹೋಗ್ತಾ ಹೋಗ್ತಾ ಸ್ವಲ್ಪ ಪ್ರೈವೇಸಿ ಮ್ಯಾಟ್ರಿಗೆ ಕೈ ಕಾಲು ಹಾಕೋ ಥರ, ಅಂದರೆ ಮ್ಯಾಟ್ರು ಪ್ರೈವೇಸಿವರೆಗೂ ಹೋಗುತ್ತೆ. ಆಗ ಅಲ್ಲಿವರೆಗೂ ಬಂತು ಅಂತಂದಾಗ ಯಾವುದೇ ಆತ ಆಗಲಿ ಅಥವಾ ಯಾವುದೇ ಆಕೆ ಆಗಲಿ ಅಲ್ಲಿಗೆ ನಿಲ್ಲಿಸ್ಬಿಡ್ಬೇಕು. ಓಕೆ, ಇದು ಯಾಕೋ ಮುಂದುವರಿತಾ ಇದೆ, ಇದು ತಪ್ಪು, ನಾನು ಮ್ಯಾರಿಡು, ನನಗೆ ಮದುವೆಯಾಗಿ ಮಕ್ಕಳಿದ್ದಾರೆ, ಇವಳು ಯಾರೋ ಈ ಥರ ನನಗೆ ಮೆಸೇಜ್ ಮಾಡ್ತಾಳೆ ಅಥವಾ ಅವನು ಯಾರೋ ನನಗೆ ಈ ಥರ ಮೆಸೇಜ್ ಮಾಡ್ತಾ ಇದ್ದಾನೆ ಅಂದಾಗ ಅದನ್ನು ಅಲ್ಲಿಗೆ ನಿಲ್ಲಿಸಬೇಕು. ನಿಲ್ಲಿಸಿ ಇಗ್ನೋರ್ ಮಾಡಿ ಬ್ಲಾಕ್ ಮಾಡಿ ಬಿಸಾಕಿದ್ರೆ ಹೆಂಗೆ ನೀವು ಆ ಹನಿ ಟ್ರ್ಯಾಪ್ ಒಳಗಡೆ, ನೀವು ಆ ಜಾಲದೊಳಗಡೆ ಸಿಕ್ಕಾಕೊಳ್ತೀರಾ?
ಇಗ್ನೋರ್ ಮಾಡಿದ್ರೆ ಮುಗ್ದೋಯ್ತಪ್ಪ, ಬ್ಲಾಕ್ ಮಾಡಿ. ಅಲ್ಲಿ ಸ್ಟಾರ್ಟ್ ಆಗುತ್ತಲ್ಲ, ಪ್ರೈವೇಸಿಗೆ ಎಂಟ್ರಿ ಆಗುತ್ತಲ್ಲ ಮ್ಯಾಟರ್ಗೆ. ಆಗ ನೀವು ಏನಾದರೂ ಹಾ ಚಿನ್ನ, ಹ್ಞೂ ಚಿನ್ನ, ಹಾ ಕಂದ, ಹ್ಞೂ ಡಾರ್ಲಿಂಗ್, ಹ್ಞೂ ಚಿನ್ನ, ಮುದ್ದು ಅನ್ಕೊಂಡು ಏನಾದರೂ ಶುರು ಮಾಡಿದ್ರಿ, ಆಗ ನೀವು ಆ ಜಾಲದ ಒಳಗಡೆ ಎಂಟ್ರಿ ಕೊಟ್ಟಾಯ್ತು ಅಂತಾನೆ ಅರ್ಥ. ಆಲ್ರೆಡಿ ಒಂದು ಹೆಜ್ಜೆ ಇಟ್ಬಿಟ್ಟಿರ್ತೀರಾ. ಆ ಥರ ಪ್ರೈವೇಸಿ ಎಂಟ್ರಿ ಕೊಟ್ಟ ಮೇಲೆ ಅಲ್ಲಿ ನೀವು ಮಾತು ಶುರುವಾಯಿತು ಅಂತಂದರೆ ಎರಡು ಹೆಜ್ಜೆನೂ ಇಟ್ಟಾಯ್ತು, ಮತ್ತೆ ವಾಪಸ್ ಬರೋಕ್ಕಾಗಲ್ಲ. ಸೊ ಏನಾಯಿತು, ನೀವು ಚಿನ್ನ ಮುದ್ದು ಅಂದ್ಕೊಂಡು, ಲವ್ you ಬಂಗಾರ ಅಂದ್ಕೊಂಡು, ಕಿಸ್ ಸಿಂಬಲ್ ಏನು ಕಳಿಸೋದು, ಹಾರ್ಟ್ ಸಿಂಬಲ್ ಏನು ಕಳಿಸೋದು ಎಲ್ಲ ಮಾಡಿಬಿಡ್ತೀರಾ. ಆವಾಗ ಒಂದಿನ ಅವಳು ಅಥವಾ ಅವನು ಬಾ ಅಲ್ಲಿ ಸಿಗೋಣ ಇಲ್ಲಿ ಸಿಗೋಣ ಅಂತ ಕರೀತಾರೆ, ಹೋಗ್ತೀರಾ. ಏನೋ ಖುಷಿ ಎಂಜಾಯ್ ಅಫೇರ್ ಅಂತನೋ ಏನೋ ಏನೋ ಹೋಗ್ತೀರಾ. ಹೋದ್ಮೇಲೆ ಅಯ್ಯಯ್ಯೋ ಅವಳು ಬರ್ತಾಳೆ, ಮಖಕ್ಕೊಂದು ಬಟ್ಟೆ ಕಟ್ಕೊಂಡು ಅಥವಾ ಅವನ ಮಖಕ್ಕೊಂದು ಬಟ್ಟೆ ಹಾಕೊಂಡು ಬಂದ್ಬಿಡ್ತಾನೆ. ಅಯ್ಯಯ್ಯೋ ನನಗೆ ಹಿಂಗೆ ಮದುವೆ ಮಾಡ್ತೀನಿ, ನಿನ್ನ ಮದುವೆ ಆಗ್ತೀನಿ, ನಿನ್ನ ಕಟ್ಕೋತೀನಿ ಅಂತ ಅವನು ಅಥವಾ ಅವಳು ಹೇಳಿ ನನಗೆ ಮೋಸ ಮಾಡಿಬಿಟ್ರು, ನನಗೆ ಅನ್ಯಾಯ ಮಾಡಿಬಿಟ್ರು, ಅವನು ಡಾಕ್ಟ್ರು ಅಥವಾ ಅವನು ಪೊಲೀಸು ಅಥವಾ ಅವನು ರಾಜಕಾರಣಿ ಅಂತ ಹೇಳ್ಬಿಟ್ಟು ನಿಮ್ಮ ಹೈ ಪ್ರೊಫೈಲನ್ನು ಯೂಸ್ ಮಾಡಿಕೊಂಡು ಚೆನ್ನಾಗಿ ನಿಮ್ಮನ್ನು ಹಿಂಡಿ ಪ್ರಕಾಯಿ ಮಾಡಿಬಿಡ್ತಾರೆ. ಸೊ ನನ್ನ ಪ್ರಶ್ನೆ ಏನು ಅಂತಂದರೆ, ನಿಮ್ಮ ಬುದ್ಧಿ ಎಲ್ಲೋಗಿತ್ತು? ಎಕ್ಸಾಂಪಲ್, ಈ ಇನ್ಸ್ಪೆಕ್ಟರ್ ಸುನಿಲ್ ಎನ್ನುವಾತನ ಬುದ್ಧಿ ಎಲ್ಲೋಗಿತ್ತು? ಅವಳು ಯಾರೋ ಹನಿ ಟ್ರ್ಯಾಪ್ ಮಾಡಿರೋದು ಅಂತ ಈಗ ಆರೋಪ ಬರ್ತಾ ಇದೆಯಲ್ಲ, ಆಕೆ ಮೇಲೆ ಹನಿ ಟ್ರ್ಯಾಪ್ ಮಾಡಿರೋದು ಅಂತ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆಯಲ್ಲ, ಆಕೆ ಹನಿ ಟ್ರ್ಯಾಪ್ ಮಾಡಿದ್ದೆ ಆದ್ರೆ ನೀ ಯಾಕಪ್ಪ ಹನಿ ಟ್ರ್ಯಾಪ್ ಜಾಲಕ್ಕೆ ಬಿದ್ದೆ? ಅವಳೇನೋ ಡೈಲಾಗ್ ಹೊಡೆದು ಮೆಸೇಜ್ ಹೊಡೆದು ನಿನ್ನನ್ನು ಬೀಳ್ಸ್ಕೊಳಕ್ ಟ್ರೈ ಮಾಡಿದ್ಲು ಅಂದಾಗ ನಿನಗೆ ಮದುವೆ ಆಗಿತ್ತಲ್ವೇ? ನೀನು ಯಾಕಪ್ಪ ಅವಳ ಆ ಚಿನ್ನು ಮುದ್ದು ಬಂಗಾರ ಡಾರ್ಲಿಂಗ್ ಅನ್ನೋ ಮಾತಿಗೆ ನೀನು ಯಾಮಾರ್ಬಿಟ್ಟೆ? ಯಾಕಪ್ಪ ನೀನು ಬಿದ್ದುಬಿಟ್ಟೆ? ನೀನು ಬಿದ್ದಿದ್ದಕ್ಕೆ ಅಲ್ವಾ ಟ್ರ್ಯಾಪ್ ಆಗಿದ್ದು? ಇಲ್ಲ ನೀನು ಅಲ್ಲೇ ಬ್ಲಾಕ್ ಮಾಡ್ಕೊಂಡು ಅವಳನ್ನ ಅಲ್ಲೇ ಇಗ್ನೋರ್ ಮಾಡಿಬಿಟ್ಟಿದ್ರೆ, ಅದು ಅಲ್ಲದೆ ನೀವು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಎಷ್ಟು ಬುದ್ಧಿವಂತಿಕೆಯಿಂದ ಆಲೋಚನೆ ಮಾಡಬೇಕಿತ್ತು. ಯಾರೋ ನಿನ್ನ ಟ್ರ್ಯಾಪ್ ಮಾಡ್ತೀರ ಅಂತ ಆಲೋಚನೆ ಮಾಡಿ ಅಲ್ಲಿಗೆ ಬ್ಲಾಕ್ ಮಾಡಿದ್ರೆ ಇವತ್ತು ನಿನ್ನ ಮೇಲೆ ಯಾರಪ್ಪ ಬರ್ತಾ ಇರಲಿಲ್ಲ. ಅವಳು ಯಾರೋ ಟ್ರ್ಯಾಪ್ ಮಾಡಿದ್ಲು ಅಂತಲೇ ಇಟ್ಕೊಳ್ಳೋಣಪ್ಪ, ಅದೇ ನಿಜ ಅಂತ ಇಟ್ಕೊಳ್ಳೋಣ, ಗೊತ್ತಿಲ್ಲ ಇನ್ನೂ ಕನ್ಫರ್ಮ್ ಆಗಿಲ್ಲ, ಅದೇ ನಿಜ ಅಂತ ಇಟ್ಕೊಳ್ಳೋಣ. ಅದೇ ನಿಜ ಆದ್ರೂ ನಿಂದು ತಪ್ಪಲ್ವಾ? ನೀನು ಯಾವುದೋ ಹುಡುಗಿ ಮೆಸೇಜ್ ಮಾಡಿದ್ಲು, ಹೆಂಡ್ತಿ ಇದ್ರು ಎಂಜಾಯ್ ಮಾಡ್ಬಿಡೋಣ ಅಂತ ನಿಂತ್ಕೊಂಡಿದ್ದು ತಪ್ಪಲ್ವಾ? ಸೊ ಅಂದಮೇಲೆ ನಿನ್ನ ಮೆಂಟಾಲಿಟಿ, ನಿನ್ನ ಮನಸ್ಥಿತಿ, ನಿಂದು ತಪ್ಪು, ಆಕೆದು ತಪ್ಪು, ಇಷ್ಟೇ. ಇದನ್ನೇ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಅಂತ ಬಂದಿದ್ದು. ಅಂದರೆ ಅರ್ಥಾತ್ ಇಲ್ಲಿ ನೀವು ಯಾರು ಕೂಡ ಯೋಚನೆ ಮಾಡ್ಕೊಂಡು ಕುತ್ಕೊಂಬಿಡಿ, ಇದರಲ್ಲಿ ಅವನ್ ತಪ್ಪ ಇವಳು ತಪ್ಪ ಅಂತ. ಯಾರೇ ಆಗಿರಲಿ, ಅದು ನನ್ನ ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಒಬ್ಳು ಆ ಥರ ಮೆಸೇಜ್ ಮಾಡ್ತೀಳಿ ಅಂದಾಗ ಮದುವೆ, ಈಗ ನಾನು ಸಿಂಗಲ್ ಅಂತ ಇಟ್ಕೊಳ್ಳೋಣ, ಇದೇ ಸುನಿಲ್ ಸಿಂಗಲ್ ಅಂತ ಇಟ್ಕೊಳ್ಳೋಣ, ಅವಾಗಿತ್ತು ಸಮರ್ಥನೆ ಮಾಡ್ಕೋಬೋದಿತ್ತು ಈ ಸುನಿಲ್, ನಾನು ಸಿಂಗಲ್ ಅಪ್ಪ, ಯಾವುದೋ ಒಂದು ಒಳ್ಳೆ ಹುಡುಗಿ ಅನ್ಕೊಂಡು ಯಾಮಾರ್ಬಿಟ್ಟೆ, ಲವ್ವಲ್ಲಿ ಬಿದ್ದುಬಿಟ್ಟೆ, ನಾನು ಮಾಡಿದ ಲವ್ ನನಗೆ ಅನ್ಯಾಯ ಆಗೋಯ್ತು ಅಂತ ಬೇಕಾದ್ರೆ ಸಮರ್ಥನೆ ಮಾಡ್ಕೋಬೋದಿತ್ತು. ಲವ್ ಮಾಡಿ ಕಷ್ಟಪಟ್ಟು ಮನೇಲಿ ಒಪ್ಪಿಸಿ ಮದುವೆ ಆದಮೇಲೆ ಇವರು ವಾಪಸ್ ಇನ್ನೊಂದು ಯಾವುದೋ ಹುಡುಗಿ ಮಾಡಿದ್ಲು, ಮೆಸೇಜ್ ಮಾಡಿದ್ಲು ಅಂದ್ಬಿಟ್ಟು ಅಲ್ಲಿ ಗಿಂಚ್ಕೊಂಡು ಮೆಸೇಜ್ ಮಾಡಿಬಿಟ್ರೆ ನಾವು ಅದನ್ನು ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ರು ಪಾಪ ಅನ್ನೋಕ್ಕಾಯ್ತದೆ. ನಿಂಗೆ ಯಾಕಪ್ಪ ಬೇಕಿತ್ತು ಅನ್ಬೋದು ಅಷ್ಟೇ. ಯಾಕಪ್ಪ ಬೇಕಿತ್ತು, ಮನೇಲಿ ಹೆಂಡ್ತಿ ಇದ್ಮೇಲೆ ಇದೆಲ್ಲ ಯಾಕೆ ಇದ್ರೊಳಗೆ ಬೀಳಬೇಕಿತ್ತು? 1000 ಜನ ಟ್ರ್ಯಾಪ್ ಮಾಡಕ್ಕೆ ಬರ್ತಾರೆ, ನೀ ಯಾಕಪ್ಪ ಬಲಿ ಆಗ್ತೀಯಾ, ಬ್ಲಾಕ್ ಮಾಡಿ ಬಿಸಾಕು. ಇದು ಆ್ಯಕ್ಚುಯಲ್ ಸತ್ಯ. ಇದು ಈಗ ನೀವು ಕೇಳೋದಾದ್ರೆ ನನ್ನ ಯಾರು ತಪ್ಪು ಯಾರು ಸರಿ ಅಂತ, ಇದ್ರಲ್ಲಿ ಅವ್ರ ತಪ್ಪು ಇವ್ರ ತಪ್ಪು ಅಂತ ಬರಲ್ಲ. ಒಂದು ವೇಳೆ ಅವಳೇನಾದರೂ ಹನಿ ಟ್ರ್ಯಾಪ್ ಮಾಡುವಂಥ ಗಿರಾಕಿ ಆಗಿದ್ರೆ ಅದಕ್ಕೆ ಅವಳು ಶಿಕ್ಷೆ ಆಗುತ್ತೆ, ಅದಕ್ಕೆ ಅವಳು ಶಿಕ್ಷೆ ಕಟ್ಟಿಟ್ಟ ಬುಟ್ಟಿ. ಆದರೆ ಕಟ್ಟಿಟ್ಟ ಬುತ್ತಿ ಅದು ಶಿಕ್ಷೆ ಅವಳಿಗೆ. ಆದರೆ ಮನೇಲಿ ಈತ ನಿರಪರಾಧಿ ಅಂತ ಪ್ರೂವ್ ಆಗ್ಬೋದು. ಆದರೆ ಆಕೆ ಹಿಂದೆ ಓಡೋ ಹೋಗಿದ್ದಕ್ಕೆ ಹೆಂಡತಿ ಪಾಲಿ ಕೆಟ್ಟವನ, ತಂದೆ ತಾಯಿ ಪಾಲಿ ಕೆಟ್ಟವನ, ತಂಗಿ ಪಾಲಿ ಕೆಟ್ಟವನ, ಹೆಂಡತಿ ಅಂದ್ರೆ ಅತ್ತೆ ಮಾವದ ಹೆಂಡತಿ ಅಪ್ಪ ಅಮ್ಮ ಅಂದ್ರೆ ಅತ್ತೆ ಮಾವದಿರ್ ಪಾಲಿ ಕೆಟ್ಟವನ, ಇಡೀ ಕುಟುಂಬಕ್ಕೆ ಇಡೀ ಸಮಾಜಕ್ಕೆ ಕೆಟ್ಟವನ. ಅದರಿಂದ ಆಚೆ ಬರೋಕ್ಕಾಗತ್ತಾ? ಆಗಲ್ಲ. ಸೊ ಇದು ಪಾಯಿಂಟ್ ನಮ್ಮದು. ಸೊ ಒಟ್ಟಿನಲ್ಲಿ ಇರಲಿ, ನೋಡೋಣ ಅದೇನು ಹನಿ ಟ್ರ್ಯಾಪೋ ಪನಿ ಟ್ರ್ಯಾಪೋ ಅಥವಾ ಅಮಾನತಾಗಿರೋದಂತೂ ಸತ್ಯ, ಅಮಾನತ ಆಗಿ ಹೋಗಿದೆ. ನೆಕ್ಸ್ಟ್ ಏನು ಮುಂದೆ ಏನಾಗಿದೆ ಅದ್ರದ್ದು ಮತ್ತೆ ಹೇಳ್ತಾ ಹೋಗ್ತೀವಿ. DJHalli Inspector Sunil ಹಣದ ಮೋಸದ ವಿಚಾರಕ್ಕೆ ಸ್ಟೇಷನ್ಗೆ ಹೋಗಿದ್ದಾಗ ಯುವತಿ ಪರಿಚಯ.